Kottur Karnataka ರಾಜ್ಯದ vijayanagara ಜಿಲ್ಲೆಯ ಒಂದು ಐತಿಹಾಸಿಕ ನಗರ ಹಾಗೂ ಪ್ರಸಿದ್ಧಿ ಪಟ್ಟಣವೂ ಕೂಡ ಹೌದು. Kottur ಇಡೀ ದೇಶಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಕೊಟ್ಟೂರಿನ ಮೂಲ ಹೆಸರು ಶಿಕಾಪುರ. ಹಿಂದೆ ಶ್ರೀ ಗುರು ಕೊಟ್ಟೂರೇಶ್ವರರು ಈ ಪಟ್ಟಣಕ್ಕೆ ಸಂತನ ರೂಪದಲ್ಲಿ ಆಗಮಿಸಿ ಹಲವಾರು ಪವಾಡಗಳನ್ನು ಮಾಡಿ ಜೊತೆಗೆ ಹಲವಾರು ವರಗಳನ್ನು ಭಕ್ತರಿಗೆ ಕೊಟ್ಟರು. ಕೊಟ್ಟಂತಹ ಊರು ಅಂದರೆ ವರಗಳನ್ನ ಕೊಟ್ಟಂತಹ ಊರು. ಮುಂದೆ ಇದು ಶಿಕಾಪುರದಿಂದ ಕೊಟ್ಟೂರಾಗಿ ಪರಿವರ್ತನೆಗೊಂಡಿತು. ಆದ್ದರಿಂದ ಈ ಊರನ್ನ ಕೊಟ್ಟೂರೆಂದು ಕರೆಯುತ್ತಾರೆ. ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಪ್ರತಿ ವರ್ಷ ನಡೆಯುವ ಜಾತ್ರೆ ಮತ್ತು ರಥೋತ್ಸವಕ್ಕೆ ತುಂಬಾನೇ ಹೆಸರುವಾಸಿಯಾಗಿದೆ. ಮಹಾಶಿವರಾತ್ರಿಯ ಮೊದಲು ಈ ಜಾತ್ರೆ ನಡೆಯುತ್ತದೆ. ನಂತರ ರಥೋತ್ಸವದಲ್ಲಿ ಭಾಗಿಯಾಗುತ್ತಾರೆ ಭಕ್ತರು. ಓಂ ಶ್ರೀ ಕೊಟ್ಟೂರೇಶ್ವರಾಯ ನಮಃ, ಕೊಟ್ಟೂರೇಶ್ವರ ದೊರೆಯೇ ನಿನಗ್ಯಾರು ಸರಿಯೇ, ಸರಿ ಸರಿ ಎಂದವರ ಅಜ್ಞಾನ ತೊರೆಯೇ, ಬಹುಪರಾಕ್ ಬಹುಪರಾಕ್ ಎಂಬ ಮಂತ್ರವನ್ನು ಪಠಿಸಿ ರಥವನ್ನು ಎಳೆಯಲು ಆರಂಭಿಸಿದಾಗ ರಥ ಮುಂದೆ ಸಾಗುತ್ತದೆ. ಆಗ ಭಕ್ತರು ದೇವರಿಗೆ ಹಾರ, ತೆಂಗಿನಕಾಯಿ, ಬಾಳೆಹಣ್ಣುಗಳನ್ನು ಅರ್ಪಿಸುತ್ತಾರೆ. ಇದನ್ನು ವೀಕ್ಷಿಸಲು ಲಕ್ಷಾಂತರ ಭಕ್ತರು ನೆರೆದಿರುತ್ತಾರೆ. ಇನ್ನು ಈ ಕೊಟ್ಟೂರಿನಲ್ಲಿ ಸಿಗುವಂತಹ ಮಂಡಕ್ಕಿ, ಖಾರ, ಮಿರ್ಚಿ ತುಂಬಾನೇ ಸ್ಪೆಷಲ್, ತುಂಬಾನೇ ಹೆಸರುವಾಸಿ ಕೂಡ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕೊಟ್ಟೂರು ಜಾತ್ರೆ ಈಗಾಗಲೇ ಪ್ರಾರಂಭಗೊಂಡಿದ್ದು, ಮಾರ್ಚ್ ನಾಲ್ಕು ಸೋಮವಾರ ಸಾಯಂಕಾಲ ಕೊಟ್ಟೂರು ಶ್ರೀ ಬಸವೇಶ್ವರ ಸ್ವಾಮಿಯ ರಥೋತ್ಸವ ಜರುಗುವುದು. ಭಕ್ತಾದಿಗಳು ರಥೋತ್ಸವಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಿ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.